ಎಲ್ರಿಗೂ ನಮಸ್ಕಾರ. ಅಪ್ಡೇಟ್ ಆಗಿರುವಂತಹ ಪ್ಯಾನ್ ಕಾರ್ಡ್ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕಂತ ತಿಳ್ಕೊಳ್ಳೋಣ. ಪ್ಯಾನ್ ಕಾರ್ಡ್ ಅಂತ ಎಂಟರ್ ಮಾಡಿ ನಿಮ್ಮ ಕ್ರೋಮ್ ಬ್ರೌಸರಲ್ಲಿ ಪ್ಯಾನ್ ಕಾರ್ಡ್ ಫೆಸಿಲಿಟಿ ಅಂತ ಎಂಟರ್ ಮಾಡಿ. ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ವೆಬ್ಸೈಟ್ ಇರ್ತವೆ. ನಿಮ್ಮ ಪ್ಯಾನ್ ಕಾರ್ಡ್ ಯಾವ ಕಂಪನಿಯಿಂದ ರಿಜಿಸ್ಟರ್ ಆಗಿದೆ ಅಂತ ನೋಡ್ಕೊಂಡ್ಬಿಟ್ಟು ನೋಡಿ, ಮೇಲ್ಗಡೆ ಫಸ್ಟ್ ವೆಬ್ಸೈಟಿಂದಲೇ ತುಂಬ ಜಾಸ್ತಿ ಪ್ಯಾನ್ ಕಾರ್ಡ್ಗಳು ಅಪ್ಡೇಟ್ ಆಗಿರ್ತವೆ NSDL ಅನ್ನೋಂದ. ಈ ಕೆಳಗಡೆಯಿಂದ ಜಾಸ್ತಿ ಆಗಿರಲ್ಲ. ಫಸ್ಟು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಏನು ಮಾಡಬೇಕಂತಂದರೆ ಪ್ಯಾನ್ ನಂಬರನ್ನು ಎಂಟ್ರ್ ಮಾಡಬೇಕಾಗುತ್ತೆ. ಪ್ಯಾನ್ ನಂಬರ್ ಮತ್ತು ಕೆಳಗಡೆ ಆಧಾರ್ ಕಾರ್ಡ್ ಇದೆಯಲ್ಲ, ಆಧಾರ್ ಕಾರ್ಡ್ ನಂಬರ್ ಕೂಡ ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ನನ್ನ ಪ್ಯಾನ್ ನಂಬರನ್ನು ಎಂಟ್ರ್ ಮಾಡ್ತಿದ್ದೀನಿ. ಪ್ಯಾನ್ ನಂಬರ್ ಎಂಟರ್ ಮಾಡಿದಾದಮೇಲೆ ಆ್ಯಸ್ ಪರ್ ನಿಮ್ಮ ಪ್ಯಾನ್ ಕಾರ್ಡ್ ಮೇಲ್ಗಡೆ ಹೇಗೆ ನಂಬರ್ ಇದೆ ಆ ನಂಬರನ್ನು ಎಂಟರ್ ಮಾಡಬೇಕು. ಆಧಾರ್ ಕಾರ್ಡ್ ಕೂಡ ಕರೆಕ್ಟ್ ನಂಬರನ್ನು ಹಾಕಿಬಿಡಿ, ಕೆಳಗಡೆ ಯಾವುದೇ ಮಿಸ್ಟೇಕ್ ಆಗದೆ ಇರುವುದಂಗೆ ನಾನು ಹಾಕ್ತಾಯಿದ್ದೀನಿ. ಈ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿದಾದಮೇಲೆ ನಿಮಗೆ ಕೆಳಗಡೆ ಡೇಟ್ ಆಫ್ ಬರ್ತ್ ಕೇಳುತ್ತೆ. ನಿಮ್ಮದು ಮಂತ್ ಮಾತ್ರ ಕೇಳುತ್ತೆ, ಮಂತು ಮತ್ತು ವರ್ಷ ಕೇಳುತ್ತೆ. ಫಸ್ಟ್ ಮಂತ್ ಸೆಲೆಕ್ಟ್ ಮಾಡ್ಕೊಂಬಿಡಿ, ನಿಮ್ಮದು ಯಾವುದು ತಿಂಗಳಲ್ಲಿ ಹುಟ್ಟಿದ್ದೀರಂತ. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಇಯರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಎಂಟರ್ ಮಾಡಿಬಿಡಿ. ಎಂಟರ್ ಮಾಡಿದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದಾಗ ನೀವು ಏನು ಮಾಡಬೇಕಂತಂದರೆ ಇಲ್ಲಿ ಒಂದು ಟಿಕ್ ಹಾಕಬೇಕು. ಟಿಕ್ ಹಾಕಿದ ಮೇಲೆ ಕೆಳಗಡೆ ಬಂದು "I am not a robot" ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ವೆರಿಫೈ ಆಗಿಬಿಡುತ್ತೆ. ಕೆಳಗಡೆ ಸಬ್ಮಿಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ನೆಕ್ಸ್ಟ್ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ ಈ ಥರ. ಇಲ್ಲೇನಾಗುತ್ತೆ ಅಂತಂದರೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಹೋಗಿರುತ್ತೆ. ಆ OTPಯನ್ನು ನಿಮ್ಮ ರಿಜಿಸ್ಟರ್ ಮೊಬೈಲ್ ಇದೆಯಲ್ಲ ಆಧಾರ್ಗೆ, ಆ ನಂಬರ್ಗೆ ಹೋಗಿಬಿಡುತ್ತೆ. ಆಮೇಲೆ ನೀವೇನು ಮಾಡಬೇಕಂತಂದರೆ ಇಲ್ಲ "Continue with eKYC" ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಇದು ಬ್ಲೂ ಕಲರಲ್ಲಿ ಇದೆಯಲ್ಲ ಕೆಳಗಡೆ, ಇದರಲ್ಲಿ ನಿಮ್ಮ eKYC ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಬಂದಿರುವಂತಹ OTPಯನ್ನು ನೀವು ಎಂಟ್ರ್ ಮಾಡಬೇಕಾಗುತ್ತೆ. ನೋಡಿ, ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ OTPಯನ್ನು ಎಂಟ್ರ್ ಮಾಡಿಬಿಡಿ. ಇದರಲ್ಲಿ ನಿಮ್ಮ ಲಿಂಕ್ ಇದೆಯಲ್ಲ ಮೊಬೈಲು ಆಧಾರ್ ಕಾರ್ಡ್ಗೆ, ಆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತಲ್ಲ, ಆ OTPಯನ್ನು ಇಲ್ಲಿ ಲಿಂಕ್ ಮಾಡಿ ಎಂಟ್ರ್ ಮಾಡಿಬಿಡಿ. ಎಂಟ್ರ್ ಮಾಡಿದಾದಮೇಲೆ ಏನಂತಂತಂದರೆ ಕೆಳಗಡೆ ಸಬ್ಮಿಟ್ ಅಂತ ಇದೆಯಲ್ಲ, ಆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಬಿಡಬೇಕು. ನಾನು OTP enter ಮಾಡ್ತೀನಿ. OTP enter ಮಾಡಿದಾದಮೇಲೆ ನೋಡಿ, ನಾನಿಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇವಾಗ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಮತ್ತೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಏನಿರುತ್ತೆ ಅಂತಂದರೆ ನಿಮಗೆ ನಿಮ್ಮ ಪ್ಯಾನ್ ಕಾರ್ಡ್ ಇದೆಯಲ್ಲ, ಅದರಲ್ಲಿ ಮುಂಚೆ ಏನಿತ್ತು ಅದು ತೋರಿಸುತ್ತೆ. ನೀವು ಒಂದು ವೇಳೆ ಚೇಂಜ್ ಮಾಡಬೇಕಾದ್ರೆ ನೋಡಿ, ಅಪ್ಡೇಟ್ ಅಂತ ಕೇಳ್ತದೆ. ಇಲ್ಲಿ ಮಾಡಬೇಕಾದ್ರೆ ನೀವು ಇಲ್ಲಿ ಕೆಳಗಡೆ ನಿಮ್ಮ ರೀಸೆಂಟ್ಲಿ ಯೂಸ್ ಮಾಡಿರುವಂಥ ಮೊಬೈಲ್ ನಂಬರ್ ಹಾಕೊಂಡ್ಬಿಟ್ಟು ನಿಮ್ಮ ರೀಸೆಂಟ್ಲಿ ಇರುವಂತಹ ಇಮೇಲ್ ID ಕೂಡ ಅಪ್ಡೇಟ್ ಮಾಡ್ಕೋಬೋದು. ನಾನು ನನ್ನ ಮೊಬೈಲ್ ನಂಬರ್ ಹಾಕಿದ್ದೀನಿ. ಕೆಳಗಡೆ ಮತ್ತೆ ನಾನು ನನ್ನ ಜಿಮೇಲ್ ಐಡಿಯನ್ನು ಹಾಕೊಂಡು ಬಿಡ್ತೀನಿ. ರೀಸೆಂಟ್ಲಿ ಅಂದರೆ ಒಂದು ವೇಳೆ ನಿಮ್ಮ ಹತ್ರ ಜಿಮೇಲ್ ID ಹಳೇದಿತ್ತು, ಅದು ಕಳೆದೋಗ್ಬಿಟ್ಟಿದೆ ಅಂತಲೇ ನೀವು ಯೂಸ್ ಮಾಡ್ತಾಯಿಲ್ಲ, ಮಿಸ್ ಆಗಿದೆ, ಆ ಥರ ಏನಾದರೂ ಅಂದರೆ ಫ್ರೆಶ್ ಆಗಿ ನೀವು ಇವಾಗ ಫ್ರೆಶ್ ಆಗಿ ಮೊಬೈಲ್ ನಂಬರ್ ಹೊಸದು, ಫ್ರೆಶ್ ಆಗಿ ಹೊಸದು ಜಿಮೇಲ್ ಐಡಿಯನ್ನು ನೀವು ಇದರಲ್ಲಿ ಎಂಟ್ರ್ ಮಾಡ್ಕೊಂಡ್ಬಿಟ್ಟು ರೀಸೆಂಟ್ಲಿ ಅಪ್ಡೇಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಒಂದು ವೇಳೆ ಹಳೆ ಮೊಬೈಲ್ ನಂಬರ್ ಕಳೆದು ಹೋಗಿದ್ದರೆ, ಹಳೆ ಜಿಮೇಲ್ ID ಕಳೆದು ಹೋಗಿದ್ದರೆ, ಮಿಸ್ ಆಗಿದ್ದರೆ, ಮರ್ತು ಬಿಟ್ಟಿದ್ರೆ ನೀವು ಹೀಗೆ ಇವೆರಡು ಹೊಸದಾಗಿ ಹಾಕೊಂಡ್ಬಿಟ್ಟು ಸಬ್ಮಿಟ್ ಮಾಡ್ಕೊಂಡು. ಇವೆರಡಕ್ಕೂ ಕೂಡ ಮತ್ತೆ ಒಂದು ಸಲ OTP ಬರುತ್ತೆ. ಅಂದರೆ ಇವಾಗ ನೀವು ಹೊಸ ನಂಬರ್ ಹಾಕ್ತಿದ್ದೀರಲ್ಲ ಇದರಲ್ಲಿ, ಈ ಹೊಸ ನಂಬರ್ಗೂ ಮತ್ತು ಹೊಸ ಇಮೇಲ್ ಐಡಿನ ಎಂಟ್ರ್ ಮಾಡಿದಿರಲ್ಲ ಜಿಮೇಲು, ಅದಕ್ಕೂ ಕೂಡ ಒಂದು OTP ಬರುತ್ತೆ. ಆ OTP ನೀವು ಮತ್ತೆ ಎಂಟ್ರ್ ಮಾಡಬೇಕಾಗುತ್ತೆ. ಸರಿಯಾಗಿ ನೋಡ್ಕೊಂಬಿಡಿ, ಮೊಬೈಲ್ ನಂಬರು ಮತ್ತು ಜಿಮೇಲ್ ID ಯಾವುದಾದ್ರೂ ಸ್ಪೆಲ್ಲಿಂಗ್ ತಪ್ಪಾಗಿದೆ ಅಂತ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ವೇಳೆ ಮಿಸ್ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಿಮ್ಮ ಜಿಮೇಲ್ ID spelling click ಎಲ್ಲ ಚೆಕ್ ಮಾಡ್ಕೊಂಬಿಟ್ಟು ನಾನು ನೋಡಿ ಸಬ್ಮಿಟ್ ಮಾಡಿದ್ದೀನಿ. ಇವಾಗ ನನಗೆ ಒಂದು OTP ಬಂದಿದೆ. ಈ ಥರ ಪಾಪಪ್ ಬರುತ್ತೆ, ಅಲ್ಲಿ ಓಕೆ ಮಾಡಿಬಿಡಿ ಮೇಲ್ಗಡೆ. ಓಕೆ ಮಾಡಿದಾದಮೇಲೆ ನಿಮಗೆ ಕೆಳಗಡೆ ಎರಡಕ್ಕೂ ಬಂದಿರುತ್ತಲ್ಲ, ನಾನು ಹೇಳಿದ್ದೀನಲ್ಲ ಮೊಬೈಲ್ ನಂಬರ್ OTPಯನ್ನು ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಕೆಳಗಡೆ ಏನಿದೆ ಅಂತಂದರೆ ಜಿಮೇಲ್ ID ಇದೆಯಲ್ಲ, ಜಿಮೇಲ್ ID ಕೂಡ ಕೆಳಗಡೆ ಇದೆ ನೋಡಿ, ಕೆಳಗಡೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಾನು ಇವಾಗ ಫಸ್ಟು ಮೊಬೈಲ್ ನಂಬರ್ನ OTPಯನ್ನು ಎಂಟ್ರ್ ಮಾಡ್ತೀನಿ. ಕೆಳಗಡೆ ನಿಮ್ಗೆ ಜಿಮೇಲ್ಗೆ ಬಂದಿದೆಯಲ್ಲ, ಅದು ಕೂಡ ನಿಮಗೆ ಎಂಟ್ರ್ ಮಾಡಿ ತೋರಿಸ್ತೀನಿ. ನೋಡಿ, ಮೊಬೈಲ್ ನಂಬರ್ದು OTP ನಾನು ಎಂಟ್ರ್ ಮಾಡಿದ್ದೀನಿ. ಇವಾಗ ಜಿಮೇಲ್ಗೆ ಬಂದಿರುವಂತಹ OTPಯನ್ನು ನಾನು ಎಂಟ್ರ್ ಮಾಡ್ತಾಯಿದ್ದೀನಿ. ಇದು ಎಂಟ್ರ್ ಮಾಡಿದಾದಮೇಲೆ ಕೆಳಗಡೆ ವ್ಯಾಲಿಡೇಟ್ ಇದೆಯಲ್ಲ, ಈ ವ್ಯಾಲಿಡೇಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕೆಳಗಡೆ ಬ್ಲೂ ಕಲರಲ್ಲಿ ಇದೆಯಲ್ಲ, ಈ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಏನಂತಂದರೆ ನಿಮ್ಮದು ಆಧಾರ್ ಕಾರ್ಡಲ್ಲಿ ಯಾವ್ಯಾವ ಥರ ಅಡ್ರೆಸ್ ಇದೆ, ಹೆಸರು ಯಾವ ಥರ ಇದೆ ಎಲ್ಲ ಇಲ್ಲಿ ಕ್ಲಿಯರಾಗಿ ನಿಮಗೆ ತೋರಿಸುತ್ತೆ. ಅಂದರೆ ಫುಲ್ಫಿಲ್ಲಾಗಿ ತೋರಿಸೋದಿಲ್ಲ, ಕೆಲವು ಸ್ಪೆಲ್ಲಿಂಗ್ಗಳು ಇದರಲ್ಲಿ ಮಿಸ್ ಮಾಡಿರ್ತಾರೆ, ಯಾಕಂತಂದರೆ ಸೆಕ್ಯೂರಿಟಿ ಪರ್ಪಸ್ಗಾಗಿ. ನೋಡಿ, ಕೆಳಗಡೆ ನೀವು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವುದೇ ಥರ ಏನಾದರೂ ಮಿಸ್ಟೇಕ್ ಇದ್ದರೆ ನೋಡ್ಕೊಂಡು ಬಿಡಿ ಇವಾಗಲೇ. ನಿಮ್ಮದು ಹೆಸರಾಗಿರಲಿ, ಡಿಸ್ಟಿಕ್ ಆಗಿರಲಿ, ತಾಲೂಕಾಗಿರಲಿ, ಯಾವುದೇ ಆಗಿರಲಿ, ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ವೆರಿಫೈ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಂಬಿಡಿ. ಕ್ರಾಸ್ ಚೆಕ್ ಮಾಡಿದಾದಮೇಲೆ ನೀವು ವೆರಿಫೈಯನ್ನು ಇವಾಗ ನಾನು ವೆರಿಫೈ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನಿದೆ, ಜನ್ರೇಟ್ ಆ್ಯಂಡ್ ಸೇವ್ ಪ್ರಿಂಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿಂದ ಏನಾಗುತ್ತೆ ಅಂದರೆ ನಿಮಗೆ ಒಂದು ಇನ್ವಾಯ್ಸ್ ಥರ ಬರುತ್ತೆ. ಅಂದರೆ ನಿಮ್ಮದು ಪ್ಯಾನ್ ಕಾರ್ಡನ್ನು ಅಪ್ಡೇಟ್ ಮಾಡಿರುವಂತಹ ಒಂದು ಅಕ್ನಾಲೆಜ್ಮೆಂಟ್ ಇದೆಯಲ್ಲ, ಅದೊಂದು ಅಕ್ನಾಲೆಜ್ಮೆಂಟ್ ಬರುತ್ತೆ ನಿಮಗೆ. ಇದನ್ನು ನೀವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಇದನ್ನು ನೀವು ನಿಮ್ಮ ಹತ್ರ ಇಟ್ಕೊಂಡು ಬಿಡಿ. ಇದು ನೋಡಿ, ಅಕ್ನಾಲೆಜ್ಮೆಂಟ್ ರಿಸಿಪ್ಟ್ ಇದೆಯಲ್ಲ, ಇದನ್ನು ನೀವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಸೈಡಲ್ಲಿ ನೋಡಿ, ರೈಟ್ ಸೈಡಲ್ಲಿ ಒಂದು ಡೌನ್ಲೋಡ್ ಅಂತಿದೆಯಲ್ಲ, ಅದರಿಂದ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಒಂದು ಸಲ ನೋಡಿಬಿಡಿ ಯಾವ ಥರ ಇದೆ ಅಂತ, ಕರೆಕ್ಟಾಗಿ ನೋಡ್ಕೊಂಬಿಡಿ. ನಿಮ್ಮದು PAN card number, last number, mobile number ಇದರಲ್ಲಿ ಏನಿದೆ ನೋಡಿ, ಒಂದು ಸಲ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡ್ಬಿಟ್ಟು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಇದೆಯಲ್ಲ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಆಗಿಬಿಡುತ್ತೆ. ನೋಡಿ, ನಾನು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಡೌನ್ಲೋಡ್ ಆಗ್ತಾಯಿದೆ.
ಇಲ್ಲಿ ಪ್ರಿಂಟ್ ಇದೆ, ನೀವು ಡೈರೆಕ್ಟ್ ನಿಮ್ಮ ಹತ್ರ ಪ್ರಿಂಟ್ ಇದ್ದರೆ ಪ್ರಿಂಟ್ ಕೂಡ ತೆಗೋಬಹುದು. ನೀವು ಮೊಬೈಲಲ್ಲಿ ಮಾಡ್ತಾಯಿದ್ರೆ ಇದನ್ನು ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಈ ಅಕ್ನಾಲಜ್ಮೆಂಟ್ ನೀವೇನು ಮಾಡ್ತೀರಾ ಅಂತಂತಂದರೆ, ನಿಮಗೆ 2.0 ಇವಾಗ ಹೊಸದಾಗಿ ಅಪ್ಡೇಟ್ ಆಗಿರುವಂತಹ ಪ್ಯಾನ್ ಕಾರ್ಡ್ ಬೇಕಾಗಿದ್ದರೆ ನೀವು ನಿಮ್ಮ ಜಿಮೇಲ್ ಐಡಿ ಇದೆಯಲ್ಲ, ಜಿಮೇಲ್ ಐಡಿಗೆ ಒಂದು ಮೇಲ್ ಬರುತ್ತೆ, ಅಪ್ಡೇಟ್ ಆಗಿರುವಂತಹ ಪ್ಯಾನ್ ಕಾರ್ಡ್ ಅದರಲ್ಲಿ ಕಳಿಸಿರ್ತಾರೆ. ಅದು ಬಂದಿದ ಮೇಲೆ ನೀವು PVC ಥರ ಬರುತ್ತಲ್ಲ ಪ್ಲಾಸ್ಟಿಕ್ಕಿಂದ, ಅದನ್ನು ನೀವು ಕೆಲವು ದುಡ್ಡುಗಳನ್ನು ಕೊಟ್ಬಿಟ್ಟು ಅದನ್ನು ಆರ್ಡರ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಇದು ನಿಮ್ಮ ಜಿಮೇಲ್ ಐಡಿಗೆ ಬರೋಕ್ಕಿಂತ ಮುಂಚೆ ನೀವೇನಾದರೂ ಡೌನ್ಲೋಡ್ ಮಾಡಿದರೆ, ಏನಾದರೂ ಮಾಡಿದರೆ, ಇದು ಹಳೇದಿತ್ತಲ್ಲ ಅದೇ ಥರ ಪ್ಯಾನ್ ಕಾರ್ಡನ್ನು ಬರುತ್ತೆ. ಅಲ್ಲಿವರೆಗೂ ಅಪ್ಡೇಟ್ ಆಗಿರೋದಿಲ್ಲ. ನಿಮಗೆ ಜಿಮೇಲಲ್ಲಿ ಯಾವಾಗ ಬರುತ್ತೋ ಅಲ್ಲಿವರೆಗೂ ನಿಮಗೆ ಹಳೇದೇ ಪ್ಯಾನ್ ಕಾರ್ಡನ್ನು ಬರ್ತಾ ಇರುತ್ತೆ. ನಿಮ್ಗೆ ಹೊಸ ಪ್ಯಾನ್ ಕಾರ್ಡ್ ಬೇಕಾದರೆ ನಿಮಗೆ ಜಿಮೇಲಲ್ಲಿ ಬಂದಿದ್ದಾದಮೇಲೆ ನೀವು ಹೊಸದಾಗಿ PVC PAN ಕಾರ್ಡನ್ನು ಮತ್ತೆ ಅದನ್ನು ಆರ್ಡರ್ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಕೆಲವು 50 ರೂಪಾಯಿನೂ ಚಾರ್ಜ್ ಮಾಡಲಾಗುತ್ತೆ ಫ್ರೆಂಡ್ಸ್. ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು.